ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, Siri Sankalana ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್ ಬನ್ನಿ, ಮನೆಯಲ್ಲೇ ಕೆನೆ ತೆಗೆದು ಬೆಣ್ಣೆ ಮಾಡಿ ತುಪ್ಪ ಮಾಡೋದು ಹೇಗೆ ಅಂತೇಳಿ ಇವತ್ತು ನಾನು ಡೀಟೇಲಾಗಿ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಮುಂಚೆನೂ ನನ್ನ ಚಾನಲಲ್ಲಿ ತುಪ್ಪ ಮಾಡಿರೋ ವಿಡಿಯೋ ಹಾಕಿದ್ದೆ, ಅದನ್ನು ಚೆನ್ನಾಗಿ ಓಡಿದೆ. ಮತ್ತೊಂದು ಸಾರಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ, ಯಾಕಂದರೆ ಕೆಲವರು ನಾನು ನಿಮ್ಮ ಥರನೇ ಟ್ರೈ ಮಾಡ್ತಾಯಿದ್ದೀನಿ ಬರ್ತಾಯಿಲ್ಲ ಅಂತ ಮೆಸೇಜ್ ಹಾಕಿದರು. ಅದಕ್ಕೆ ಇವತ್ತು ಮತ್ತೊಂದು ಸರಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ತುಪ್ಪ ಮಾಡಲು ಬ್ಲೂ ಕಲರ್ ನಂದಿನಿ ಪ್ಯಾಕೆಟ್ ತೊಗೊಳ್ಳೋದು. ನಾನು ಒಂದು ಲೀಟರ್ ಹಾಲು ತೊಗೋತೀನಿ, ಅಂದರೆ ಡೈಲಿ ನಾನು ಒಂದು ಲೀಟರ್ ಹಾಲು ಯೂಸ್ ಮಾಡೋದು. ಈಗ ನೋಡಿ, ನಿಮ್ಮ ಎದುರಿಗೆ ನಾನು ಹಾಲು ಕೂಡ ಪ್ಯಾಕೆಟ್ನ ಕಟ್ ಮಾಡಿ ಹಾಲು ಪಾತ್ರೆಯಲ್ಲಿ ಹಾಕ್ತಾಯಿದ್ದೀನಿ. ಬ್ಲೂ ಮತ್ತು ಆರೆಂಜ್ ಬರುತ್ತಲ್ಲ ನಂದಿನಿ ಪ್ಯಾಕೆಟ್, ಅವು ಎರಡು ಕೆನೆ ಚೆನ್ನಾಗಿ ಬರುತ್ತೆ. ನಾನು ಯಾವಾಗಲೂ ಬ್ಲೂ ಪ್ಯಾಕೆಟೇ ಯೂಸ್ ಮಾಡೋದು. ನೋಡಿ, ಕಟ್ ಮಾಡಿರುವ ಪೀಸ್ನು ಕೂಡ ನಾನು ಈ ಪ್ಯಾಕೆಟಲ್ಲೇ ಹಾಕಿದ್ದೀನಿ. ಆಮೇಲೆ ನೀವು ಮನೇಲಿ ಯಾವ ಹಾಲು ಉಪಯೋಗಿಸ್ತೀರಾ ಅದ್ರ ಮೇಲೆ ಡಿಪೆಂಡು. ನಾನು ಯಾವಾಗಲೂ ಇದೇ ಹಾಲು ಉಪಯೋಗಿಸೋದು. ನೋಡಿ, ಒಂದು ಲೀಟರ್ ಹಾಲನ್ನು ನಾನೀಗ ಪಾತ್ರೆಯಲ್ಲಿ ಹಾಕಿದ್ದೀನಿ. ನೀರು ಏನೂ ಹಾಕಿಲ್ಲ. ಸ್ಟಾರ್ಟಿಂಗ್ ಪಾತ್ರೆಯಲ್ಲಿ ಒಂದು ಸ್ವಲ್ಪ ಮಾತ್ರ ನೀರು ಹಾಕಿದ್ದೆ ಅಷ್ಟೇ. ನೋಡಿ, ಫಸ್ಟು ಹಾಲನ್ನ ಪಾತ್ರೆಯಲ್ಲಿ ಹಾಕೋಬೇಕು. ಸೆಕೆಂಡ್ ಸ್ಟೆಪ್ ಬಂದುಬಿಟ್ಟು ಈ ಹಾಲಿನ ಪಾತ್ರೆ ಸ್ಟವ್ ಮೇಲೆ ಇಟ್ಟು ಕಾಯಿಸಲಿಡಬೇಕು. ಹಾಲು ಕಾಯಬೇಕಾದ್ರೆ ಲೋ ಫ್ಲೇಮಲ್ಲೇ ಇಟ್ಟು ನೀವು ಹಾಲು ಕಾಯಿಸಿ, ಹೈ ಫ್ಲೇಮಲ್ಲಿ ಇಡೋಕ್ಕೆ ಹೋಗಬೇಡಿ, ಕೆನೆ ಚೆನ್ನಾಗಿ ಬರಲ್ಲ. ನೋಡಿ, ಹಾಲು ಕಾದಿದೆ. ಬಟ್ ಇದನ್ನು ಇನ್ನೂ ಸ್ಟವ್ ಮೇಲೆ ಬಿಡ್ತೀನಿ, ಇನ್ನೊಂದು ಮೂರು ನಾಲ್ಕು ನಿಮಿಷ ಲೋ ಫ್ಲೇಮಲ್ಲೇ ಇದನ್ನು ಸ್ಟವ್ ಮೇಲೆ ಬಿಡ್ತೀನಿ. ಅಂದರೆ ಸ್ವಲ್ಪ ಬಾಯ್ಲ್ ಆಗಬೇಕು. ಬಾಯ್ಲ್ ಆದಮೇಲೆ ನಾನು ಸ್ಟವ್ ಆಫ್ ಮಾಡ್ತೀನಿ. ಫ್ರೆಂಡ್ಸ್, ಕೆನೆ ಚೆನ್ನಾಗಿ ಬರಬೇಕಂದ್ರೆ ಹಾಲು ಚೆನ್ನಾಗಿ ಕುದಿಬೇಕು. ಕುದ್ದಾದಮೇಲೆ ಅದು ತಣ್ಣಗಾದಮೇಲೆ ನಿಮಗೆ ಕೆನೆ ಕಾಣಿಸುತ್ತೆ ಹಾಲಿನ ಮೇಲೆ. ನೋಡಿ, ಈಗ ನಾನು ಸ್ಟವ್ ಆಫ್ ಮಾಡಿದ್ದೀನಿ. ಇದೇ ರೀತಿ ಎರಡು ಮೂರು ಬಾರಿ ಈ ಹಾಲನ್ನ ಚೆನ್ನಾಗಿ ಕಾಯಿಸ್ಬೇಕು. ಕಾದಾದಮೇಲೆ ನೋಡಿ, ನಾನು ಎರಡು ಮೂರು ಬಾರಿ ಅಂದರೆ ಬೆಳಗ್ಗೆ ಒಂದು ಸಾರಿ, ಮಧ್ಯಾಹ್ನ ಒಂದು ಸಾರಿ, ಸಂಜೆ ಒಂದು ಸಾರಿ, ಎರಡು ಮೂರು ಬಾರಿ ಕಾಯಿಸಿದ ಮೇಲೆ ತಣ್ಣಗಾದಮೇಲೆ ಇದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ನೋಡಿ, ಫ್ರಿಜ್ಜಲ್ಲಿ ಇಟ್ಟಿದ ಮೇಲೆ ನಾನು ಇದನ್ನು ಹೊರಗಡೆ ತೆಗೆದಿದ್ದೀನಿ. ಸ್ಪೂನಿಂದ ತೋರಿಸ್ತಾ ಇದ್ದೀನಿ ನೋಡಿ, ಕೆನೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತೇಳಿ. ನೆಕ್ಸ್ಟು ಥರ್ಡ್ ಸ್ಟೆಪ್ ನೋಡೋಣ ಬನ್ನಿ. ಈ ಕೆನೆನ ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಬೇಕು. ನೋಡಿ, ನಾನು ಆಲ್ರೆಡಿ ಈ ಬಾಕ್ಸಲ್ಲಿ ಒಂದು ಹತ್ತು ದಿನದ ಇದು ಕೆನೆ ನಾನು ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಮತ್ತು ಈ ಕೆನೆನೂ ಇದರಲ್ಲೇ ಹಾಕಿಡ್ತೀನಿ. ನಿಮಗೆ ಯಾವಾಗ ಬೇಕು ತುಪ್ಪ ಅಂದಾಗ ನೀವು ಈ ಬಾಕ್ಸ್ನ ಹೊರಗಡೆ ಇಟ್ಟು ತುಪ್ಪ ಮಾಡ್ಕೋಬೋದು. ನೋಡಿ, ಕಂಪ್ಲೀಟ್ ಕೆನೆನ ನಾನು ಈ ಬಾಕ್ಸಲ್ಲಿ ಹಾಕಿ ಮತ್ತೆ ತಿರ್ಗಾ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಇದರಲ್ಲಿ ಮೊಸರು ಏನೂ ಹಾಕಿಲ್ಲ, ಜಸ್ಟ್ ಕೆನೆ ಮಾತ್ರ ಇರೋದು. ಫೋರ್ತ್ ಸ್ಟೆಪ್ಪು, ನಾನು ಕೆನೆ ಬಾಕ್ಸ್ನ ಹೊರಗಡೆ ಇಟ್ಟು ತುಪ್ಪ ಮಾಡ್ತೀನಿ, ಬೆಣ್ಣೆ ತೆಗೆದು ತುಪ್ಪ ಮಾಡ್ತೀನಿ. ನೋಡಿ, ನಾನು ಯಾವಾಗಲೂ ಬೆಣ್ಣೆನ ಈ ಜಾರಲ್ಲೇ ತೆಗೆದು, ಆ್ಯಕ್ಚುಲಿ ಜ್ಯೂಸರ್ ಜಾರ್ ಬರುತ್ತಂತೆ ನೋಡಿ, ಇದ್ರಕ್ಕಿಂತ ಸ್ವಲ್ಪ ದೊಡ್ಡದಿರುತ್ತಂತೆ, ಅದರಲ್ಲಿ ಇನ್ನೂ ಈಸಿಯಾಗಿ ಬರುತ್ತಂತೆ. ಬಟ್ ನಾನು ಯಾವಾಗಲೂ ಇದೇ ಜಾರಲ್ಲೇ ಯೂಸ್ ಮಾಡೋದು. ದೋಸೆ ಇಡ್ಲಿ ಬ್ಯಾಟರ್ ಮಾಡ್ತೀವಲ್ಲ, ಅದೇ ಜಾರಲ್ಲೇ ನಾನು ಕೆನೆಯಿಂದ ಬೆಣ್ಣೆ ತೆಗೆಯೋದು. ನೋಡಿ, ಈಗ ಈ ಕೆನೆನ ಈ ಜಾರಲ್ಲಿ ಹಾಕ್ತೀನಿ. ಆ್ಯಕ್ಚುಲಿ ಇದು ಫುಲ್ ಬಾಕ್ಸ್ ಇದೆ ಕೆನೆ, ಪೂರ್ತಿ ಹಾಕಿದರೆ ಬೆಣ್ಣೆ ಚೆನ್ನಾಗಿ ಬರಲ್ಲ, ಯಾಕಂದರೆ ಜಾರ್ ಚಿಕ್ಕದಾಗುತ್ತೆ, ಕೆನೆ ಜಾಸ್ತಿ ಆಗುತ್ತಲ್ವ, ಅದಕ್ಕೆ ಪೂರ್ತಿ ಹಾಕಕ್ಕೆ ಹೋಗಬೇಡಿ. ಅರ್ಧ ಕೆನೆ ಮಾತ್ರ ಹಾಕಿ ಇನ್ನು ಮಿಕ್ಕಿದ್ದು ಕೆನೆನ ನೆಕ್ಸ್ಟ್ ರೌಂಡಲ್ಲಿ ಗ್ರೈಂಡ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ನೀವು ಕೆನೆನ ಸ್ಟಾಕ್ ಮಾಡ್ಕೋಬೇಕಾದ್ರೆ, ಅಂದರೆ ಬಾಕ್ಸಲ್ಲಿ ಹಾಕಿ ಸ್ಟಾಕ್ ಮಾಡಬೇಕಾದ್ರೆ ಒಂದೆರಡು ಸ್ಪೂನ್ ಮೊಸರನ್ನೂ ಹಾಕ್ಬೋದು. ಹಾಕಿದರೂ ನಡೆಯುತ್ತೆ, ಹಾಕಿಲ್ಲ ಅಂದ್ರೂ ನಡೆಯುತ್ತೆ, ಏನು ಅಷ್ಟು ಡಿಫ್ರೆನ್ಸ್ ಅನಿಸಲ್ಲ. ಈಗ ನೋಡಿ, ನಾನು ಚಿಟಿಕೆಯಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಇದಕ್ಕೆ ನೀರೇನು ಹಾಕಿಲ್ಲ, ನಾನು ಆಮೇಲೆ ನೀರು ಹಾಕ್ತೀನಿ. ಫಸ್ಟಿಗೆ ಗ್ರೈಂಡ್ ಮಾಡ್ಕೊಳ್ಳೋಣ. ಗ್ರೈಂಡ್ ಆದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ತಿರ್ಗಾ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಒಂದು ರೌಂಡ್ ಗ್ರೈಂಡ್ ಮಾಡಿದ್ದಾಯಿತು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿದ ಮೇಲೆ ಮತ್ತೆ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಫ್ರೆಂಡ್ಸ್, ನಾನು ಫಸ್ಟ್ ಟೈಮ್ ತುಪ್ಪ ಮಾಡಬೇಕಾದ್ರೆ ನನಗೂ ಸರಿಯಾಗಿ ಬರ್ತಾ ಇರಲಿಲ್ಲ, ಏನೋ ಒಂದು ಮಿಸ್ಟೇಕ್ ಆಗ್ತಾನೇ ಇತ್ತು. ಬಟ್ ನಾನು ಅದನ್ನು ಬಿಡಲಿಲ್ಲ, ಪದೇ ಪದೇ ನಾನು ಮಾಡ್ತಾನೇ ಇದ್ದೆ, ಕೆನೆ ತೆಗೆದು ಬೆಣ್ಣೆ ತೆಗೆದು ತುಪ್ಪ ಮಾಡ್ತಾನೇ ಇದ್ದೆ. ಪ್ರತಿ ಟೈಮಲ್ಲೂ ನನಗೆ ಏನಾದರೂ ಒಂದು ಮಿಸ್ಟೇಕು ಗೊತ್ತಾಗ್ತಾಯಿತ್ತು. ಈಗ ನಾನು ಕರೆಕ್ಟಾಗಿ ಪರ್ಫೆಕ್ಟಾಗಿ ಮಾಡ್ತಾಯಿದ್ದೀನಿ. ಅಂದರೆ ಸುಮಾರು ನಾನೊಂದು ಹದಿನೈದು ವರ್ಷ ಆಯಿತು ನಾನು ಮನೇಲಿ ತುಪ್ಪ ಮಾಡ್ತಾಯಿದ್ದೀನಿ. ನೋಡಿ, ಸ್ವಲ್ಪ ನೀರು ಹಾಕಿದ ಮೇಲೆ ನಿಮ್ಗೆ ಕಾಣಿಸ್ತಾ ಇದೆ ಮೇಲೆ ಸ್ವಲ್ಪ ಬೆಣ್ಣೆ ಬರ್ತಾಯಿದೆ. ಮತ್ತೊಂದು ಸಾರಿ ಇದರಲ್ಲಿ ನೀರು ಹಾಕಿ ಮತ್ತೊಂದು ಸಾರಿ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಬೆಣ್ಣೆ ಚೆನ್ನಾಗಿ ಬರಬೇಕಂದ್ರೆ ನೀರನ್ನು ಚೆನ್ನಾಗಿ ಹಾಕಬೇಕು. ನೀರು ಹಾಕಿದರೆ ಬೆಣ್ಣೆ ಬೇಗನೆ ಬರುತ್ತೆ. ನಂದಿದು ಜಾರ್ ಚಿಕ್ಕದಿರೋದ್ರಿಂದ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಾಡ್ತಾಯಿದ್ದೀನಿ. ನಿಮ್ಮ ಮನೇಲಿ ನೋಡಿ ದೊಡ್ಡ ಜಾರ್ ಇತ್ತಂದರೆ ನೀವು ಸ್ವಲ್ಪ ನೀರು ಜಾಸ್ತಿ ಹಾಕಿ, ಅಂದರೆ ಸ್ಟಾರ್ಟಿಂಗ್ ಬೇಡ, ಆಮೇಲೆ ಮಧ್ಯೆ ಸ್ವಲ್ಪ ನೀರು ಜಾಸ್ತಿ ಹಾಕಿ ಮಾಡಿ ನೋಡಿ, ಖಂಡಿತ ಬೆಣ್ಣೆ ಬಂದೇ ಬರುತ್ತೆ. ನೋಡಿ ಫ್ರೆಂಡ್ಸ್, ಫೈನಲಿ ನಿಮಗೆ ಬೆಣ್ಣೆ ಕಾಣಿಸ್ತಿದೆ ಅಲ್ವಾ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೆಕ್ಸ್ಟ್ ಫಿಫ್ತ್ ಸ್ಟೆಪ್ಪು, ಈ ಬೆಣ್ಣೆನ ನಾನೀಗ ಒಂದು ಪಾತ್ರೆಯಲ್ಲಿ ಹಾಕ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ವ, ನೀರು ಬೇರೆ ಕಾಣಿಸ್ತಾ ಇದೆ, ಆಮೇಲೆ ಬೆಣ್ಣೆನೂ ಬೇರೆ ಕಾಣಿಸ್ತಾ ಇದೆ, ಎರಡು ಸಪ್ರೇಟಾಗಿ ಕಾಣಿಸ್ತಾ ಇದೆ. ಇದನ್ನು ನಾನು ಒಂದು ಪಾತ್ರೆಯಲ್ಲಿ ನೀರು ಹಾಕಿದ್ದೀನಿ, ಆ ನೀರಲ್ಲಿ ಈ ಬೆಣ್ಣೆನ ತೆಗಿತಾ ಇದ್ದೀನಿ. ಫ್ರೆಂಡ್ಸ್, ನಿಮಗೆ ಇವಾಗೇ ತುಪ್ಪ ಬೇಕು ಅಂದರೆ ಈ ಬೆಣ್ಣೆನ ಒಂದು ಪಾತ್ರೆಯಲ್ಲಿ ಹಾಕಿ ಸ್ಟವ್ ಮೇಲೆ ಇಟ್ಟು ನೀವು ತುಪ್ಪ ಮಾಡ್ಕೋಬೋದು. ಇಲ್ಲ ನಮಗೆ ಈ ಸದ್ಯ ತುಪ್ಪ ಬೇಡ ಅಂದರೆ ಇದನ್ನು ಫ್ರಿಜ್ಜಲ್ಲಿ ಇಡಬೇಕು. ಬಟ್ ನೆನಪಲ್ಲಿ ಇಟ್ಕೊಳ್ಳಿ, ಬೆಣ್ಣೆ ನೀರಲ್ಲೇ ಹಾಕಿ ಫ್ರಿಜ್ಜಲ್ಲಿ ಇಡಬೇಕು. ನಿಮಗೆ ಯಾವಾಗ ತುಪ್ಪ ಬೇಕನ್ಸುತ್ತೆ ಆವಾಗ ನೀವು ಈ ಬೆಣ್ಣೆ ಹೊರಗಡೆ ತೆಗೆದು ತುಪ್ಪ ಕಾಸ್ಕೋಬೋದು. ಆಮೇಲೆ ಈ ಬೆಣ್ಣೆ ಇಡ್ಲಿ ದೋಸೆ ಜೊತೆಗೂ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಬೆಣ್ಣೆನ ಜಾಸ್ತಿ ದಿನ ಫ್ರಿಜ್ಜಲ್ಲಿ ಇಡೋಕ್ಕೆ ಹೋಗಬೇಡಿ, ಆದಷ್ಟು ಬೇಗನೆ ತುಪ್ಪ ಮಾಡ್ಕೊಳ್ಳಿ. ನೋಡಿ, ನಾನು ಸೆಕೆಂಡ್ ರೌಂಡನ್ನು ಕೆನೆ ಉಳಿಸಿದ್ನಲ್ಲ, ಅದನ್ನು ಕೂಡ ಜಾರಲ್ಲಿ ಹಾಕಿ ನಾನು ಬೆಣ್ಣೆ ತೆಗೆದಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಎಷ್ಟು ಸಾಧ್ಯನೋ ಅಷ್ಟು ನಾನು ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ದೀನಿ ತುಪ್ಪ ಮಾಡೋದು ಹೇಗೆ ಅಂತೇಳಿ. ನಿಮಗೇನಾದರೂ ಫಸ್ಟ್ ಟೈಮ್ ಮಾಡಿದ ತಕ್ಷಣ ಈ ತುಪ್ಪ ಬರಲಿಲ್ಲ ಅಂತ ಅನಿಸಿದರೆ ಮತ್ತೊಂದು ಸರಿ ಟ್ರೈ ಮಾಡಿ, ಖಂಡಿತ ನಿಮಗೂ ಗೊತ್ತಾಗುತ್ತೆ ಏನು ಮಿಸ್ಟೇಕ್ ಆಗಿದೆ ಅಂತೇಳಿ.
ನೋಡಿ, ಹತ್ತರಿಂದ ಹದಿನೈದು ಲೀಟರ್ ಹಾಲಿಗೆ ಇಷ್ಟೊಂದು ಬೆಣ್ಣೆ ಬಂದಿದೆ. ಇದು ಕರಗಿಸಿದ ಮೇಲೆ ತುಪ್ಪ ಇನ್ನೂ ಸ್ವಲ್ಪ ಕಡಿಮೆನೇ ಬರುತ್ತೆ. ಲಾಸ್ಟ್ ಸಿಕ್ಸ್ತ್ ಸ್ಟೆಪ್ಪು, ಈಗ ಈ ಬೆಣ್ಣೆನ ಸ್ಟವ್ ಮೇಲೆ ಇಡ್ತೀನಿ. ಫ್ರೆಂಡ್ಸ್, ಈ ಬೆಣ್ಣೆಯಲ್ಲಿ ಕೆಲವರು ಅರಿಶಿನ ಪುಡಿ, ಆಮೇಲೆ ಬೆಳ್ಳುಳ್ಳಿ ಮತ್ತಿನ್ನೇನೋ ಹಾಕ್ತಾರೆ, ಬಟ್ ನಾನೇನು ಹಾಕಲ್ಲ. ಲಾಸ್ಟಿಗೆ ವೀಳ್ಯದೆಲೆ ಅಥವಾ ಕರಿಬೇವಿನ ಎಲೆ ಹಾಕ್ತೀನಿ ನಾನು. ನೀವೇನು ಹಾಕ್ತೀರಾ ತುಪ್ಪ ಕ ಬೆಣ್ಣೆ ಕರಗಿಸ್ಬೇಕಾದ್ರೆ ಅಂತೇಳಿ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ನಾನು ಸ್ಟವ್ನ ಲೋ ಫ್ಲೇಮಲ್ಲೇ ಇಟ್ಟು ನಾನು ಕರಗಿಸ್ತಾ ಇದ್ದೀನಿ. ಸಪೋಸ್ ನೀವೇನಾದರೂ ಹೈ ಫ್ಲೇಮಲ್ಲಿ ಇಟ್ಟರೆ ತುಪ್ಪ ಕರಗಾಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಅದು ತುಪ್ಪ ಸ್ಮೆಲ್ಲನ್ನು ಕೆಟ್ಟೋಗ್ಬಿಡುತ್ತೆ, ಚೆನ್ನಾಗಿ ಬರಲ್ಲ. ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಟು ನೀವು ಬೆಣ್ಣೆನ ಕರಗಿಸ್ಕೊಳ್ಳಿ. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಬೆಣ್ಣೆ ಕರಗ್ತಾ ಇದೆ. ಈಗ ನಾನು ಇದಕ್ಕೆ ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ಬದಲು ನೀವು ವೀಳ್ಯದೆಲೆನೂ ಹಾಕ್ಬೋದು. ನಾನು ಇಲ್ಲಿ ಕರಿಬೇವು ಹಾಕಿದ್ದೀನಿ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈಗ ಈ ತುಪ್ಪನ ಬೇರೆ ಪಾತ್ರೆಯಲ್ಲಿ ನಾನು ಶೋಧಿಸ್ತಾ ಇದ್ದೀನಿ. ನೋಡಿ, ಬೆಣ್ಣೆ ಎಷ್ಟು ಜಾಸ್ತಿ ಕಾಣಿಸ್ತಾ ಇತ್ತು. ಬೆಣ್ಣೆನ ಕರಗಿಸಿದ ಮೇಲೆ ತುಪ್ಪ ನೋಡಿ ಎಷ್ಟು ಕಡಿಮೆ ಅನ್ನಿಸ್ತಾ ಇದೆ. ಅದಕ್ಕೆ ತುಪ್ಪ ಕಾಸ್ಟ್ಲಿ ಇರೋದು. ಫ್ರೆಂಡ್ಸ್ ನೋಡಿ, ಇಷ್ಟು ತುಪ್ಪ ಬಂದಿದೆ. ಈ ತುಪ್ಪದಲ್ಲಿ ನೀವು ಬೆಲ್ಲ ಹಾಕ್ಬೋದು. ಆರಿದ ಮೇಲೆ ಸ್ವಲ್ಪ ಬೆಲ್ಲನೂ ಹಾಕ್ಬೋದು. ನೋಡಿ, ನಾನು ತುಪ್ಪ ಮಾಡಿ ಮಾಡಿ ಈ ರೀತಿ ಸ್ಟೀಲ್ ಬಾಕ್ಸಲ್ಲಿ ಹಾಕಿ ನಾನು ಕ್ಲೋಸ್ ಮಾಡಿ ಇಡ್ತೀನಿ. ಫ್ರೆಂಡ್ಸ್ ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಹೇಗಾಯಿತು ಅಂತ ತಿಳಿಸಿ. Thank you friends.